ಮೈಸೂರಿನ ಕರ್ನಾಟಕ ಕಲಾಮಂದಿರ ಆವರಣದಲ್ಲಿರುವ ಕಿರುರಂಗಮಂದಿರದಲ್ಲಿ ಮೈಸೂರಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ನಿಜಶರಣ ಅಂಬಿಗರ ಚೌಡಯ್ಯ ಎರಡು ಸಾವಿರದ ಇಪ್ಪತ್ತೈದರ ಜಯಂತಿಯನ್ನು ಆಯೋಜಿಸಲಾಗಿದ್ದು, ಕೃಷ್ಣರಾಜ ಕ್ಷೇತ್ರದ ಮಾನ್ಯ ಶಾಸಕರಾದ ಟಿ ಎಸ್ ಶ್ರೀವತ್ಸರವರು ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ದೀಪವನ್ನು ಬೆಳಗಿಸಿದರು. ಮಹಾರಾಜ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗ ನಿವೃತ್ತ ಪ್ರಾಧ್ಯಾಪಕರಾದ ಆರ್ ಎನ್ ಪದ್ಮನಾಭರವರು ಅಂಬಿಗರ ಚೌಡಯ್ಯನವರ ಉಪನ್ಯಾಸವನ್ನು ನೆರವೇರಿಸಿಕೊಟ್ಟರು.
ಶಾಸಕರು ಕೃಷ್ಣರಾಜ ಕ್ಷೇತ್ರ ಹಾಗೂ ಅವರೊಂದಿಗೆ ಎಲ್ಲ ಗೌರವಾನ್ವಿತ ಗಣ್ಯರು ನೆರವೇರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಗೀತ ಗಾಯನವನ್ನು ಕೆ ಜಿ ದೇವರಾಜ್ ಗಂಗಾ ಪರಮೇಶ್ವರಿ ಕಲಾ ತಂಡರವರಿಂದ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಮಡ್ಡೀಕೆರೆ ಗೋಪಾಲರವರು ಹಾಗೂ ಚಿಕ್ಕಲಿಂಗಸ್ವಾಮಿರವರು, ಶ್ರೀನಿವಾಸರು, ಡಾಕ್ಟರ್ ಬಸವಯ್ಯ, ಸತೀಶ್, ದೇವರಾಜ್, ನಾರಾಯಣ ವೇದಿಕೆಯಲ್ಲಿ ಆಸೀನರಾಗಿದ್ದರು. ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು, ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಸಮಸ್ತ ನಾಗರಿಕರು ಭಾಗವಹಿಸಿದ್ದರು.
ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ಸರ್, ದಯಮಾಡಿ.
ಅಂಬಿಗರ ಚೌಡಯ್ಯ ದಿನಾಚರಣೆಯ ಈ ಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಸರ್ಕಾರದ ವತಿಯಿಂದ ಆಚರಿಸ್ ಆಚರಿಸ್ತಾ ಇರುವಂಥ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ನೂರು ವರ್ಷಗಳ ಕಾಲ ಇದ್ದರು. ಒಮ್ಮೆ ಅನುಭವದ ಮಂಟಪದ ಆ ಸಂದರ್ಭದಲ್ಲಿ ಅಂಬಿಗ ಚೌಡಯ್ಯನವ್ರನ್ನ ಏನಪ್ಪ ಈ ಊರಲ್ಲಿ ಹೊಳೆನೇ ಇಲ್ಲ, ನದಿನೇ ಇಲ್ಲ, ಏನು ಅಂಬಿಗ ವೃತ್ತಿಯನ್ನ ಮಾಡ್ತೀರಾ ಅಂತ ಕೇಳಿದಾಗ, ನಾನು ಆ ಹೊಳೆಯಲ್ಲ, ಮಾನವ ಅನ್ನುವಂಥ ಸಂಪನ್ಮೂಲ ಏನಿದೆ, ಮನುಷ್ಯ ಅನ್ನುವಂಥ ವ್ಯಕ್ತಿಗಳ ನಡುವೆ ಏನಿದೆ ಆ ಹೊಳೆಯಲ್ಲಿ ಅಂಬಿಗನಾಗಿ ಬಂದಿದ್ದ ನಮ್ಮೆಲ್ಲರನ್ನು ದಡ ಸೇರಿಸ್ತೀನಿ ಎನ್ನುವಂಥ ವಿಚಾರವನ್ನ ಅವತ್ತೇ ತಿಳಿಸ್ಕೊಟ್ಟಂತ ಅಂಬಿಗ ಚೌಡಯ್ಯನವರು. ನಾವು ಹೇಳ್ತೀವಿ ಅನುಭವ ಮಂಟಪ ಮೊದಲನೇ ಪಾರ್ಲಿಮೆಂಟು, ಅದರ ಅನುಭವ ಮಂಟಪದ ಚಿತ್ರಣವನ್ನು ಇತ್ತೀಚೆಗೆ ವಿಧಾನಸೌಧದಲ್ಲಿ ನಮ್ಮ ಸ್ಪೀಕರ್ ಅವರು ಅದನ್ನು ಅನಾವರಣ ಮಾಡಿದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ. ಸಾವಿರಾರು ವಚನಗಳನ್ನು ಬರೆದಿದ್ದಾರೆ ಅನ್ನುವಂಥ ಮಾಹಿತಿ ಇದ್ರೂ ಕೂಡ ಅನೇಕ ಗ್ರಂಥಗಳಲ್ಲಿ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಆದರೆ ಅಂಬಿಗ ಚೌಡಯ್ಯನವರ ವಚನವನ್ನ ಶುಭ ಕಾರ್ಯಗಳಲ್ಲಿ ಹೇಳ್ತಾ ಅದನ್ನ ಇನ್ನಷ್ಟು ಹೆಚ್ಚು ಪ್ರಖ್ಯಾತಿಗೆ ಒಳಪಡಿಸಿದ್ದು ಚೌಡಯ್ಯನವರ ಮಗ, ಅಂಬಿಗ ಚೌಡಯ್ಯನವರ ಮಗ ಅನ್ನುವಂಥ ಸಂಗತಿಯನ್ನು ನಮ್ಮೆಲ್ಲರಿಗೂ ಇತಿಹಾಸದಲ್ಲಿ ಬೆಳಕನ್ನು ಚೆಲ್ಲುತ್ತೆ. ಅವ್ರ ಮಗ ಅದನ್ನು ಹಾಡ್ತಾ ಹೋಗ್ತಾ ಇದ್ರು, ಅವ್ರ ಮಗ ಅದನ್ನು ಶುಭ ಕಾರ್ಯಗಳಲ್ಲಿ ಹೇಳ್ತಾ ಇದ್ರು. ಹಾಗಾಗಿ ಅಂಬಿಗ ಚೌಡಯ್ಯನವರ ವಚನಗಳು ಇವತ್ತು ಯಾಕೆ ಪ್ರಸ್ತುತತೆ ಮತ್ತೆ ಅದು ಉಳ್ಕೊಂಡಿರೋದಕ್ಕೆ ಕಾರಣ ಅಂದರೆ ಅವ್ರ ಮಗ ಅನ್ನುವಂಥ ಉಲ್ಲೇಖವು ನಮಗೆ ಗೊತ್ತಾಗ್ತಿರುವಂಥ ಸಂಗತಿ.
ಅಂಬಿಗರ ಚೌಡಯ್ಯನವರು ಬಸವಣ್ಣನವರ ಆರಾಧಕ. ಬಸವಣ್ಣನವರೇ ನನಗೆ ದಾರಿ ತೋರಿದಂಥವರು ಅಂತ ನಂಬಿ ಅವರ ಜೊತೆ ಕೆಲಸ ಮಾಡಿದರು. ಹಾಗಾಗಿ ಬಸವಣ್ಣನವರ ವಚನದಿಂದ ಅಂಬಿಗರ ಚೌಡಯ್ಯನವರ ವ್ಯಕ್ತಿತ್ವವನ್ನು ನಿಮ್ಮ ಮುಂದೆ ನಿತ್ಯ ಪ್ರತಿಭೆ. ಅಂಬಿಗರ ಚೌಡಯ್ಯನವರು ಮಹಾಯೋಗಿಗಳು ನನ್ನ ಪ್ರಕಾರ. ಭಾರತ ದರ್ಶನ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದವರು. ಅವರು ಅನುಭವಿಸಿದ, ಅನುಭಾವಿಸಿದ ಸತ್ಯವನ್ನ ತಿಳಿಸಿದ ಮಹಾಪುರುಷರು, ಕ್ರಾಂತಿಕಾರಿ ಚಿಂತಕರು, ಮೂಢನಂಬಿಕೆಗಳ ಕಟ್ಟ ವಿರೋಧಿ, ಅವರ ಸಮಾಜದ ಸುಧಾರಕರು. ಇದು ಬಹಳ ದೊಡ್ಡ ಕೆಲಸ. ಮಾನವೀಯತೆಯ ಮಹಾಹರಿಕಾರ ಅವರು, ಸಂಕುಲದ ಕ್ರಾಂತಿಕಾರಿಯವರು. ಕುಲದ ನೆಪದಲ್ಲಿ ಹೊಡೆದಾಡುವವರನ್ನು ಹಿಡಿದು ತಂದು ಮೆಣಸಿನ ಹಿಟ್ಟು ತುಪ್ಪವ ಸವಿರ್ ಸವರಿ ನಮ್ಮ ಪಡಿಗಾರಿ ಉತ್ತಣ್ಣನ ಎಡದ ಪಾಡಕ್ಕಿನ್ ಹೊಡೆಯಬೇಕು ಅಂತ. ಉಡುವ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇದ್ದವರ ಕಂಡೆನೋ, ಶಿವಚಿಂತೆ ಇದ್ದವನೊಬ್ಬರನೂ ಕಾಣೆ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಪುರ ನೋಡಿ, ಬದುಕಬೇಕು ಅನ್ನೋದಾದರೆ ಬದುಕು ಹಗುರವಾಗಿರ್ಬೇಕು, ಆನಂದಮಯವಾಗಿರ್ಬೇಕು. ಇದಕ್ಕೆ ಬೇಕಾಗಿರೋದು ಏನು ಅಂತಂದ್ರೆ ಜ್ಞಾನ. ಜ್ಞಾನ ಇದ್ದರೆ ಮಾತ್ರ ಚೆನ್ನಾಗಿ ಬದುಕ್ಬೋದು, ಇಲ್ಲದಿದ್ರೆ ಇಲ್ಲ ಅಂತ. ಸುಮ್ಮನೆ ಕಾಲ ಕಳೆದು ನಮ್ಮ ಬದುಕನ್ನು ಕಳ್ಕೊಳ್ಳೋದು ಉಚಿತನೇ ಅಲ್ಲ. ನಾವೇ ಬಹಳ ಸಂಕ್ಷಿಪ್ತವಾಗಿ ಮೂರೇ ಮೂರು ಪಂಕ್ತಿನಲ್ಲಿ ಅವರ ವಚನ ಹೇಳೋದಾದ್ರೆ ಹೇಗೆ ಹೇಳ್ಬೋದು ಅಂತ ಬಹಳ ಯೋಚನೆ ಮಾಡಿದಾಗ ನನಗಿದು ಇದು ಹೊಳಿತು. ಅವರ ಇಡೀ ವಚನಗಳನ್ನು ಅಧ್ಯಯನ ಮಾಡಿದಾಗ ನನಗನ್ಸಿದ್ದು, ಅವ್ರು ಹೇಳ್ತಾರೆ, ಅವರೇ ಹೇಳ್ತಾರೆ ಅಂತನೂ ನಾನು ಹೇಳ್ತೀನಿ, ಅರಿತು ಬಾಳಿದರೆ ಶೃಂಗಾರ. ನಾವು ತಿಳಿದ್ಬಿಟ್ಟು ಬದುಕಬೇಕು ಅಂತ. ತಿಳುವಳಿಕೆ ಇಲ್ಲದೆ ಹೋದ್ಮೇಲೆ ಯಾವ ಪ್ರಯೋಜನವೂ ಇಲ್ಲ. ಅರಿತು ಬಾಳಿದರೆ ಶೃಂಗಾರ, ಬೆರೆತು ಬಾಳಿದರೆ ಹೀಗೆ ದುಡ್ಡೇ ಪ್ರಾಣವಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಎಷ್ಟು ಸುಲಭವಾಗಿ ಅರ್ಥವಾಗುತ್ತೆ. ದಡ್ಡರಿಗೆ ದುಡ್ಡೇ ಪ್ರಾಣವಾಯಿತು, ದೊಡ್ಡ ದೊಡ್ಡ ಶೆಟ್ಟಿಗಳ ಕಂಡ ಅಡ್ಡಗಟ್ಟಿ ಹೋಗಿ ಶರಣಾರ್ಥಿ ಎಂಬ ಎಡ್ಡುಗಳ್ ಎಡ್ಡುಗಳ್ಳತನಕ್ಕೆ ನಿಮ್ಮ ಮಠಕ್ಕೆ ಬನ್ನಿ ಹಿರಿಯರೇ ಎಂಬರು. ಹೋಗಿ ಶರಣಾರ್ಥಿ ಭಕ್ತನೆಂದೊಡೆ ಕೇಳದ ಹಾಗೆ ಅಡ್ಡ ಮೋರೆಯ ನಿಕ್ಕಿಕೊಂಡು ಸುಮ್ಮನೆ ಹೋಗುವ ಹೆಡ್ಡ ಮೂ ಹೆಡ್ಡ ಮೂಢರಿಗೆ ದುಡ್ಡೇ ಪ್ರಾಣವಾಯಿತು. ದುಡ್ಡಿಷ್ಟರ ಕುರುಹ ನರಿಯದೆ ಮೊಳ ಪಾದದ ಮೇಲೆ ಹೊಡೆ ಹೊಡೆಕೊಂಡು ನಗುತ್ತಿದ್ದ ನಮ್ಮ ಅಂಬಿಗರ ಚೌಡಯ್ಯ. ಅಂದರೆ ದುಡ್ಡು.
ನಮ್ಮ ಈ ನಾಡು ಕಂಡಂಥ, ದೇಶ ಕಂಡಂಥ, ವಿಶ್ವದಲ್ಲಿಯೇ ಅಪರೂಪದ ವಚನಗಳನ್ನು ನೀಡಿ ಹೊಸ ಆಯಾಮವನ್ನು ಸೃಷ್ಟಿ ಮಾಡಿದಂಥ ಅಂಬಿಗರ ಚೌಡಯ್ಯನವರ ನೆನಪಿನ ಉತ್ಸವವನ್ನು ಆಚರಣೆಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಒಂದು ಸಂತೋಷ ಸಂಗತಿ ಅಂತಂದರೆ, ಈ ಜಿಲ್ಲಾಡಳಿತ ಮಕ್ಕಳಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಈ ದಿವಸ ಮಾಡಿದೆ. ನನಗೆ ಭಾರಿ ಖುಷಿ ಆಯಿತು. ಆ ಚೌಡಯ್ಯನವರ ಬಗ್ಗೆ ಅವರ ವಚನವನ್ನು ಹೇಳುವುದ್ರ ಮೂಲಕ, ಅಭ್ಯಾಸ ಮಾಡಿಸೋದ್ರ ಮೂಲಕ, ಮತ್ತು ಪ್ರಬಂಧವನ್ನು ರಚನೆ ಮಾಡುವುದ್ರ ಮೂಲಕ ಭಾಳ ಮುಖ್ಯ ಭಾಳ ಮುಖ್ಯವಾಗಿ ಮಕ್ಕಳಿಗೆ ನಾವು ಈ ಅರಿವನ್ನು ಮೂಡಿಸುವಂಥ ಕೆಲಸ ಆಗಬೇಕಾಗಿದೆ. ಈ ಈ ನಮ್ಮ ಅಂಬೇಡ್ಕರ್ರವರು ಬೌದ್ಧ ಧರ್ಮ ಸೇರುವ ಮುಂಚೆ ಬೆಂಗಳೂರಿಗೆ ಒಮ್ಮೆ ಬಂದಿರ್ತಾರೆ. ಬೆಂಗಳೂರಿನಲ್ಲಿ ಚೌಡಯ್ಯನವರ ವಚನಗಳನ್ನು ಮತ್ತು ಇನ್ನೂ ಹಲವು ವಚನಕಾರರನ್ನು ಗಾಯನವನ್ನು ಮಾಡ್ತಾ ಇರ್ತಾರೆ. ಇದು ಯಾರ್ದು, ಇದು ಯಾರು ಬರೆದಿರೋದು, ಯಾರ ಯಾವ್ದು ಇದು ಅವ್ರು ಕೇಳಿಯೇ ಅವರಿಗೆ ಒಂದು ರೀತಿ ರೋಮಾಂಚನ ಆಗೋಗುತ್ತೆ. ಆಮೇಲೆ ಅದು ಯಾರೋ ಅದನ್ನು ಆಂಗ್ಲ ಭಾಷೆಗೆ ಭಾಷಾಂತರವನ್ನು ಮಾಡಿ ಇದರ ಅರ್ಥ ಹೀಗೆ ಅಂತ ಕೊಟ್ಟಾಗ ಅವರೊಂದು ಮಾತು ಹೇಳ್ತಾರೆ ಅಂಬೇಡ್ಕರ್ ಅಂಬೇಡ್ಕರ್ ಅವರು, ಬಹುಶಃ ನಾನು ಬೌದ್ಧ ಧರ್ಮ ಸೇರುವ ಮುಂಚೆ ನನಗೆ ವಚನ ಸಾಹಿತ್ಯ, ವಚನ ಧರ್ಮ ಗೊತ್ತಾಗಿದ್ದರೆ ಈ ಬಸವ ಧರ್ಮವನ್ನು ಸೇರ್ತಾ ಇದ್ದೆ ಅಂತ ಧೈರ್ಯವಾಗಿ ಹೇಳ್ತಾರೆ ಆ ಸಂದರ್ಭದಲ್ಲಿ. ಅಂಬಿಗರ ಚೌಡಯ್ಯ ಇರ್ಬೋದು, ಬಸವಣ್ಣ ನೋಡಿ, ಬಸವಣ್ಣನವರು ಮೂಲತಃ ಅವರು ಹುಟ್ಟು ಬ್ರಾಹ್ಮಣರು. ಒಬ್ಬರೇ ಒಬ್ಬರು ಬ್ರಾಹ್ಮಣನು ಅವ್ರನ್ನ ನೆನ್ಕೊಳ್ತಾ ಇಲ್ಲ. ವಿಶ್ವಕ್ಕೆ ಆದರ್ಶವನ್ನು ನೀಡಿದಂಥವ್ರು ಅಂಬಿಗ ಚೌಡಯ್ಯನವರು ಅಷ್ಟೇ. ಇವರನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಯಾವುದೋ ಒಂದು ಜಾತಿಗೆ, ಯಾವುದೋ ಒಂದು ಜನಾಂಗಕ್ಕೆ ಸೀಮಿತವನ್ನು ಮಾಡ್ತಾ ಇದ್ದೀವಿ. ಹಾಗಾಗಬಾರ್ದು. ಇವರು ವಿಶ್ವಮಾನವರು ಅಂಬಿಗರ ಚೌಡಯ್ಯನವರು. ನಾವೆಲ್ಲ ಸೇರಿ ಜಾತ್ಯತೀತವಾಗಿ ಇಡೀ ರಾಷ್ಟ್ರ ಅವರನ್ನು ನೆನೆತು ಅವರ ಆದರ್ಶವನ್ನು ಮುಂದಿನ ಪೀಳಿಗೆಗೆ ನೀಡುವಂಥ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ. ಇದು ಕಾಲೇಜು ವಿದ್ಯಾರ್ಥಿಗಳನ್ನು ಅರಿವು ಮೂಡಿಸುವಂಥ ಕೆಲಸವನ್ನು ಅಂಬಿಗರ ಚೌಡಯ್ಯನವರು ವಚನಗಳು ತುಂಬ ಅಪರೂಪದ ವಚನಗಳವು. ವಿದ್ಯಾರ್ಥಿಗಳಲ್ಲಿ ಒಂದೊಂದು ವಚನವು ಸಾವಿರ ಪುಟಗಳಷ್ಟು ಬರೆಯುವಷ್ಟು ಯೋಗ್ಯತೆಯನ್ನು ಪಡೆದಿರುವಂಥ ವಚನಗಳವು. ಅವರನ್ನು ವಿದ್ಯಾರ್ಥಿಗಳಿಗೆ ಬಯಾಟ್ ಮಾಡಿ ಅವರು ಕಂಠಪಾಠವನ್ನು ಮಾಡಿ ನಿತ್ಯ ನಿರಂತರವಾಗಿ ಪಠಿಸುವಂಥ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಅಂಬಿಗರ ಚೌಡಯ್ಯನವರ ಈ ದಿವಸದಂದು ಎಲ್ಲರಿಗೂ ಅವರಿಗೆ ಶುಭಾಶಯವನ್ನು ಕೋರ್ತಾ, ಅವರು ಎಲ್ಲರೂ ಆದರ್ಶವನ್ನು ಪಾಲಿಸೋಣ, ಜಾತಿಯ ಬೀಜವನ್ನು ಬಿತ್ತುವುದನ್ನು ಬಿಟ್ಟು ಈ ಅಂಬಿಗರ ಚೌಡಯ್ಯನವರಂಥ ಅಪರೂಪದ ವಚನಗಳನ್ನು ಸಾರುವಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತ.